Good morning everyone, Gowdthi 's Kitchenಗೆ ಸ್ವಾಗತ. ನಾನು ನಿಮ್ಮ ನಂದಿನಿ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೆಲ್ರಿಗೂ ನಾನು ನಿಮಗೆ ಸಿಂಪಲ್ ಆಗಿ ಮತ್ತು ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕೊಂಡು ಅದ್ಭುತವಾಗಿರುವಂಥ ಒಂದು ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾವು ಇವತ್ತು ಮನೆಯಲ್ಲಿ ಈಸಿಯಾಗಿ ಒಂದು ತಂದೂರಿ ರೋಟಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಅದು ಗೋಧಿನಲ್ಲಿ. ಸೊ ಯೂಶಲಿ ಖಂಡಿತ ನಾವೆಲ್ಲ ಹೊರಗಡೆ ತಿಂದೇ ತಿಂದಿರ್ತೀವಿ, ಬಟ್ ಈ ರೀತಿಯಾಗಿ ಮನೆಯಲ್ಲಿ ಈಸಿಯಾಗಿ ಸೊ ಇರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಯೂಸ್ ಮಾಡಿಕೊಂಡು ಅದ್ಭುತವಾಗಿರುವಂಥ ಒಂದು ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಸಿಗುವಂಥ ಒಂದು ರೋಟಿನ ಇವತ್ತು ನಾವು ಮನೆಯಲ್ಲೇ ಹೇಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನೇ ಹಾಕ್ಕೊಂಡು ಮಾಡ್ಬೋದು. ಸೊ ಹೊರಗಡೆ ತಿಂತಿದ್ದೀರಾ, ಹಾಗಾದರೆ ಇನ್ಮೇಲಿಂದ ನೀವು ಮನೆಯಲ್ಲೇ ಈಸಿಯಾಗಿ ಈ ತಂದೂರಿ ರೋಟಿನ ಆರಾಮಾಗಿ ಮನೆ ಜನ ಎಲ್ಲ ಕೂಡ ಆರಾಮ್ಸೆಯಾಗಿ ಹೋ ರೆಸ್ಟೋರೆಂಟ್ಗಿಂತ ಜಾಸ್ತಿನೇ ಅದರಲ್ಲೂ ಕಮ್ಮಿ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂಡು ಕಮ್ಮಿ ದುಡ್ಡಲ್ಲಿ ಒಂದು ಸಿಂಪಲ್ ಆಗಿರುವಂಥ ಹೋಮ್ ಮೇಡ್ ರೆಸಿಪಿ, ಯಾವುದೇ ರೀತಿಯಾದಂಥ ಈಸ್ಟ್ ಎಲ್ಲ ಯೂಸ್ ಮಾಡದೆ ಅದ್ಭುತವಾಗಿರುವಂಥ ಒಂದು ತಂದೂರಿ ರೋಟಿನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಾನು ಮನೆಯಲ್ಲಿ ಈಸಿಯಾಗಿ. ಸೊ ಈ ಥರ ಒಂದು ಅದ್ಭುತವಾಗಿರುವಂಥ ರೋಟಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡ್ಕೊಳ್ಳೋಣ ಬನ್ನಿ. ನೋಡಿ, ನಾನು ಹೇಳಿರೋ ಹಾಗೆ ಸ್ಟಾರ್ಟಿಂಗಲ್ಲೇ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ಗಳನ್ನ ನಾನು ಯೂಸ್ ಮಾಡಲ್ಲ. ಆಲ್ಮೋಸ್ಟ್ ಮನೆಯಲ್ಲೇ ಇರಬೇಕು ಅಂಥ ಪದಾರ್ಥಗಳನ್ನೇ ಹಾಕ್ಕೊಂಡು ಈಸಿಯಾಗಿ ಮಾಡ್ಕೋಬೋದು. ಸೊ ಒಂದ್ಸಲ ನೀವು ಮನೆಯಲ್ಲಿ ಟ್ರೈ ಮಾಡಿದ್ರೆ ನೆಕ್ಸ್ಟು ಯಾವುದೇ ರೆಸ್ಟೋರೆಂಟ್ ಆಗಲಿ ಡಾಬಾ ಆಗಲಿ ತರೋದನ್ನೇ ಬಿಟ್ಬಿಡ್ತೀರ, ಅಷ್ಟು ಅದ್ಭುತವಾಗಿರುತ್ತೆ ಮತ್ತು ಹೆಲ್ದಿ ಆಗಿರುತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ. ಸೊ ನೋಡಿ, ಈಗ ನಾನು ಮೊದಲಿಗೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ನೀವು ಯಾವ ಬ್ರ್ಯಾಂಡಿಂದಾದ್ರು ತೊಗೋಬೋದು, ನಾನು ಆಶೀರ್ವಾದ್ ತೊಗೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಚಪಾತಿ ಹಿಟ್ಟಲ್ಲೆಲ್ಲ ಕ್ವಾಲಿಟಿ ವೈಸ್ ಇದೆ, ಅದಕ್ಕೋಸ್ಕರನೇ. ನೋಡಿ, ಒಂದು ಕಪ್ಪು ಗೋಧಿ ಹಿಟ್ಟಿಗೆ ನೋಡಿ ಸುಮಾರು ನೀವು ನೋಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಅಳತೆ ಪ್ರಮಾಣ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಮನೆಯಲ್ಲಿ ಎಷ್ಟೆಷ್ಟು ಬೇಕು ಅಂತೇಳಿ. ಅದಕ್ಕೆ ಸುಮಾರಿಗೆ ಒಂದು ಕಾಲು ಟೀ ಸ್ಪೂನ್ಗಿಂತನೂ ಕಮ್ಮಿ ಸೋಡಾ ಯೂಸ್ ಮಾಡ್ಕೊಂಡಿದ್ದೀನಿ. ರೆಗ್ಯುಲರಾಗಿ ನಾವು ಅಡುಗೆಗೆಲ್ಲ ಏನು ಬೋಂಡಾ ಬಜ್ಜಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಸೊ ಅದೇ ಸೋಡಾ. ಅದೇ ಅದಕ್ಕಿಂತ ಇನ್ನೊಂದು ಚೂರು ಕಮ್ಮಿ ನಾನು ಬೇಕಿಂಗ್ ಸೋಡಾ. ಸೊ ನಾವು ಏನು ಕೇಕೆಲ್ಲ ಯೂಸ್ ಮಾಡ್ತೀವಲ್ಲ ಆ ಬೇಕಿಂಗ್ ಸೋಡಾ. ಸೊ ಅದು ರುಚಿಗೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ, ಯಾಕೆಂದರೆ ಇದು ಪದೇ ಪದೇ ಸೇರಿಸೋಕ್ಕಾಗಲ್ಲ. ನಾನು ಸುಮಾರು ಇಲ್ಲೊಂದು ಅರ್ಧ ಟೀ ಸ್ಪೂನ್ಗಿಂತನೂ ಕಮ್ಮಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಗೆಯೇ ಒಂದು ಕಾಲು ಟೀ ಸ್ಪೂನ್ಗಿಂತನೂ ಕಮ್ಮಿ ಸಕ್ಕರೆಯನ್ನು ಸೇರಿಸ್ಕೊಳ್ಳೋಣ. ಇದು ಒಳ್ಳೆ ಕಲರು ಮತ್ತು ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೋಸ್ಕರನೇ ಈಗ ಇದಿಷ್ಟನ್ನು ಫಸ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಕೈಯಲ್ಲಿ, ಯಾಕೆಂದರೆ ಒಂದು ಕಡೆ ಹೊಂದುತ್ತೆ ಒಂದು ಕಡೆ ಹೊಂದಲ್ಲ, ಅದಕ್ಕೋಸ್ಕರನೇ. ನೋಡಿ, ಈ ಥರ ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಫಸ್ಟು ನಾವು ನೋಡಿ ರೂಮ್ ಟೆಂಪ್ರೇಚರಲ್ಲೇ ಕಾದು ಸ್ವಲ್ಪ ಬೆಚ್ಚಗಿರಬೇಕು ಆ ಹಾಲನ್ನು ಸೇರಿಸ್ಕೋತಾ ಇದ್ದೀನಿ. ಒಂದು ಸ್ವಲ್ಪ, ಜಾಸ್ತಿ ಬೇಡ. ಸೊ ಅದೇ ಪ್ರಮಾಣದಲ್ಲೇ ನಾನು ಮನೆಯಲ್ಲೇ ಇರುವಂಥ ಮೊಸರು, ಸೊ ಮೊಸರನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಇದು ಸಾಫ್ಟು ಮತ್ತು ಟೇಸ್ಟು ಬರೋಕ್ಕೋಸ್ಕರನೇ ನಾವು ಈ ಮೊಸರನ್ನ ಹಾಕೋತಾ ಇರೋದು. ಯಾಕೆಂದರೆ ನಾವಿಲ್ಲಿ ಯಾವುದೇ ರೀತಿಯಾದಂಥ ಈಸ್ಟ್ ಎಲ್ಲ ಬಳಸ್ತಾರೆ. ಸೊ ಆ ಈಸ್ಟ್ ಇಲ್ದಿರೋ ಹಾಗೆ ಸ್ಟಾರ್ಟಿಂಗಿಗೆ ಹೇಳ್ತಾ ಇರೋ ಹಾಗೆ ನಾನು ಈಸ್ಟ್ ಇಲ್ದೇ ಮಾಡಿ ತೋರಿಸ್ತಾ ಇರುವಂಥ ಒಂದು ತಂದೂರಿ ಇದು ಬಹಳ ಈ ತಂದೂರಿ ರೋಟಿ ಒಂದ್ಸಲ ನೀವು ಮನೆಯಲ್ಲಿ ಟ್ರೈ ಮಾಡಿದ್ರೆ ನೆಕ್ಸ್ಟು ನಾನು ಪದೇ ಪದೇ ಹೇಳೋ ಹಾಗೇನೆ ಹೊರಗಡೆ ನೀವು ಹೋಗೋದೇ ಇಲ್ಲ. ಈಸಿಯಾಗಿ ಒಂದು ಒನ್ ಅವರ್ ಅಥವಾ ಹಾಫ್ ಆನ್ ಅವರಲ್ಲೇ ಕೂಡ ರೆಡಿ ಮಾಡ್ಕೋಬೋದು. ನೋಡಿ, ಇದನ್ನು ನೀಟಾಗಿ ತುಂಬ ತೆಳ್ಳಗೂ ಅಲ್ಲ, ತುಂಬ ಗಟ್ಟಿಗೂ ಅಲ್ಲ, ಆ ಒಂದು ಟೆಕ್ಸ್ಚರ್ನಲ್ಲಿ ಇದನ್ನು ನಾನು ಕಲಿಸ್ಕೋಬೇಕು. ಸೊ ಇದು ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ನೀರನ್ನು ಸೇರಿಸ್ಕೊಂಡು ನಾನೀಗ ಇದನ್ನು ಒಂದು ಡೋವನ್ನು ರೆಡಿ ಮಾಡ್ಕೋತೀನಿ. ನೋಡಿ, ಇಷ್ಟು ಸಾಫ್ಟ್ ಆಗಿದ ನಂತರ ಸ್ವಲ್ಪ ಲೈಟಾಗಿ ಅಂದರೆ ಸ್ವಲ್ಪ ಒಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆನೇ ಹಾಕ್ಕೊಂಡು ಒಂದು ಎರಡು ಸೆಕೆಂಡು ಇದನ್ನು ನಾದ್ಕೊಳ್ಳಿ. ಜಾಸ್ತಿ ಏನು ಬೇಡ, ಒಂದು ಎರಡು ಸೆಕೆಂಡೇ ಸಾಕು. ಸೊ ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ಗಳು ಹಾಕಿರೋದ್ರಿಂದ ಸೊ ರೋಟಿ ನಾರ್ಮಲ್ ಆಗೇ ಸಾಫ್ಟಿಗೆ ಬಂದ್ಬಿಡುತ್ತೆ. ನೋಡಿ, ಇಷ್ಟು ಸಾಫ್ಟ್ ಇರಬೇಕು. ನಾನು ಹೇಳಿದ್ನಲ್ಲ, ಲೈಟಾಗಿ ಸಾಫ್ಟಾಗಿರಬೇಕು. ತುಂಬ ಗಟ್ಟಿ ಆದರೆ ರೋಟಿನೂ ಕೂಡ ಗಟ್ಟಿ ಬಂದ್ಬಿಡುತ್ತೆ. ನೋಡಿ, ಇಷ್ಟು ಸಾಫ್ಟ್ ಇರಬೇಕು. ಸೊ ನಾವು ಈ ಒಂದು ಕರೆಕ್ಟಾಗಿ ಹೇಳೋದಾದರೆ ನಾವು ಒಬ್ಬಟ್ಟೆಲ್ಲ ಮಾಡ್ತೀವಲ್ಲ ಕನಕ, ಸೊ ಅದಕ್ಕಿಂತ ಚೂರು ಲೂಸ್ ಟೈಟ್ ಇದ್ದರೆ ಸಾಕು. ನೋಡಿ, ಇಷ್ಟು ಸಾಫ್ಟಾಗಿದೆ ನೋಡಿ. ಸೊ ಈಗ ಇದನ್ನು ಸುಮಾರು ಜಾಸ್ತಿ ಹೊತ್ತೇನು ಬೇಡ, ಒಂದು ಟ್ವೆಂಟಿ ಮಿನಿಟ್ಸು ನಾವು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಟ್ರೆ ಆರಾಮಾಗಿ ಇನ್ನೂ ತುಂಬಾ ಸಾಫ್ಟಾಗಿ ಈ ಒಂದು ರೋಟಿಗಳನ್ನ ನಾವು ಮಾಡ್ಕೋಬೋದು. ಸೊ ಈಗ ಹಿಟ್ಟನ್ನು ನಾನು ಟ್ವೆಂಟಿ ಮಿನಿಟ್ಸ್ ಟೈಮ್ ಇದೆ, ಸೊ ಒಂದು ಟ್ವೆಂಟಿ ಮಿನಿಟ್ಸು ನಾನು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡ್ತೀನಿ. ನೋಡಿ, ಈಗ ಎಷ್ಟು ಸಾಫ್ಟಾಗಿದೆ. ನನ್ನ ಹತ್ರ ಒಂದು ಹೇಳಿದಾಗೆ ಒಂದು ಹಾಫ್ ಆನ್ ಅವರ್ ಟೈಮ್ ಇತ್ತು. ಇಷ್ಟು ಸಾಫ್ಟಾಗಿ ಆಗಬೇಕು ಹಿಟ್ಟು, ಆವಾಗಲೇ ರೋಟಿಗಳು ಚೆನ್ನಾಗಿ ಬರೋದು. ಸೊ ನೋಡಿ, ಈಗ ಹಿಟ್ಟು ರೆಡಿಯಾಗಿದೆ. ಒಂದು ಉಂಡೆನ ಕೂಡ ತೊಗೊಂಡಿದ್ದೀನಿ. ನಿಮಗೆ ಹಿಟ್ಟನ್ನ ನೀವು ಯಾವ ಥರ ಬೇಕಾದ್ರೂ ಲಟ್ಟಿಸ್ಬೋದು. ಯಾಕೆಂದರೆ ನೀವು ಎಣ್ಣೆ ಬೇಕಾದ್ರೂ ಹಾಕೋಬೋದು, ಅಥವಾ ಎಣ್ಣೆ ಇಷ್ಟ ಇಲ್ಲ ಅನ್ನೋರು ಹಸಿಟ್ಟು ಹಾಕ್ಕೊಂಡೇ ಮಾಡ್ಬೋದು. ಬಟ್ ನಾನಿಲ್ಲಿ ಎಣ್ಣೆ ಹಾಕ್ಕೊಂಡೇ ಲಟ್ಟಿಸ್ತಾ ಇದ್ದೀನಿ, ಯಾಕೆಂದರೆ ತುಂಬ ಚೆನ್ನಾಗಿ ಬರುತ್ತೆ ತಂದೂರಿ ರೊಟ್ಟಿ. ಏನು ನಾವು ರೆಸ್ಟೋರೆಂಟ್ಗಳೆಲ್ಲ ತಿಂತೀವಿ, ಸೊ ಅದೇ ರೀತಿಯಲ್ಲೇ ಬರುತ್ತೆ. ಇದನ್ನು ನೋಡಿಕೊಂಡು ಒಂದೇ ಸೈಡಲ್ಲೇ ನೀವು ಯಾವ ಶೇಪಲ್ಲಿ ಬೇಕಾದರೂ ಇದನ್ನು ಒಂದೇ ಕಡೆ, ಇದು ದಬಾಕಿ ಎಲ್ಲ ಒತ್ತಿ ನಾವು ಚಪಾತಿ ಎಲ್ಲ ಲಟ್ಟಿಸ್ತೀವಲ್ಲ, ಸೊ ಆ ಥರ ಏನು ಬೇಡ. ಇದು ತುಂಬ ದಪ್ಪನೂ ಬೇಡ, ತುಂಬ ತೆಳ್ಳಗೂ ಇರಬಾರ್ದು. ಸೊ ಆ ಒಂದು ರೀತಿಯಲ್ಲಿ ಇದನ್ನು ನೀಟಾಗಿ ಲಟ್ಟಿಸ್ಕೊಂಡು ನೋಡಿ, ಇಷ್ಟಿದ್ರೆ ಸಾಕು, ಈಸಿಯಾಗಿ ಬರುತ್ತೆ. ತುಂಬ ತೆಳ್ಳಗೆ ಮಾಡ್ಕೋಬೇಡಿ. ನೋಡಿ ಈ ಥರ. ಸೊ ಈಗ ನಾನು ತವ ಕಾದಿದೆ ಹಂಚು, ಅದಕ್ಕೆ ಹಾಕೋತೀನಿ. ನೋಡಿ, ಈ ತವ ಇಟ್ಟಿದ್ದೀನಿ. ಈಗ ನಾವು ಬ್ಯಾಕ್ ಸೈಡಲ್ಲಿ ಏನಿದೆ, ಈ ಬ್ಯಾಕ್ ಸೈಡಿಗೆ ಕಂಪ್ಲೀಟಾಗಿ ವಾಟರನ್ನು ಅಪ್ಲೈ ಮಾಡಬೇಕು. ಲೈಟಾಗಿ ಅಪ್ಲೈ ಮಾಡಿ ಅದು ತವ ಅಂಟಬೇಕು, ಆ ಥರ ಇರಬೇಕು. ಸೊ ನೋಡಿ, ಈಗ ತವನು ಕೂಡ ಕಾದಿದೆ. ನಾನು ಚೆನ್ನಾಗಿ ನೀರನ್ನು ಅಪ್ಲೈ ಮಾಡಿದ್ದೀನಿ. ಸೊ ಈಗ ನಾವು ಇದನ್ನು ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದೇ ಸೈಡು ಕುಕ್ ಮಾಡ್ಕೋತೀನಿ ಫಸ್ಟು. ನೋಡಿ, ಚೆನ್ನಾಗಿ ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ, ಲೋ ಫ್ಲೇಮಲ್ಲೆಲ್ಲ ಇಟ್ಕೋಬೇಡಿ. ನೋಡಿ, ಎಷ್ಟು ನೀಟಾಗಿ ತಂದೂರಿ ರೋಟಿ ಥರನೇ ನೀಟಾಗಿ ಉಕ್ತಾ ಇದೆ. ಸೊ ಸಾಕು, ಜಾಸ್ತಿ ಸೋಡಾ ಎಲ್ಲ ಜಾಸ್ತಿ ಹಾಕೋಬೇಡಿ. ನಾನು ತೋರಿಸ್ದಾಗೆ ಹಿಟ್ಟು ಎಷ್ಟು ಕಲಿಸ್ತೀರಾ ಅದಕ್ಕೆಲ್ಲ ಒಂದು ಕಾಲು ಟೀ ಸ್ಪೂನ್ಗಿಂತನೂ ಕಮ್ಮಿನೇ ಹಾಕೊಳ್ಳಿ. ಯಾಕಂದರೆ ಅದು ಜಸ್ಟು ಸಾಫ್ಟು ಮತ್ತು ಉಬ್ಬಕ್ಕೋಸ್ಕರನೇ. ಬಟ್ ನಾನು ತೋರಿಸೋ ಮೆಥಡಲ್ಲೇ ನೀವು ಮಾಡಿದ್ರೆ ಯಾವ ರೆಸ್ಟೋರೆಂಟ್ಗೂ ಕಮ್ಮಿ ಇಲ್ಲ, ಅಷ್ಟು ಸಾಫ್ಟಾಗಿರುವಂಥ ಮತ್ತು ಟೇಸ್ಟಿಯಾಗಿರುವಂಥ ರೊಟ್ಟಿ ನಮ್ಮ ಮನೆಯಲ್ಲೇ ರೆಡಿ ಆಗಿಬಿಡುತ್ತೆ. ಸೊ ನೋಡಿ, ಕಾಣ್ತಾ ಇದೆ ಅಲ್ವಾ ನಿಮಗೆ ನೀಟಾಗಿ. ಇದಕ್ಕೆ ನೀರು ಮಾತ್ರ ಒಂದೇ ಸೈಡ್ ಅಪ್ಲೈ ಮಾಡಿ. ಬೇಕು ಅಂದರೆ ನೀವು ಇದಕ್ಕೆ ಬಟರ್ ಹಾಕೋಬೋದು ತಂದೂರು ರೊಟ್ಟಿಗೆ, ಯಾಕಂದರೆ ತಂದೂರು ಬಟರ್ ರೊಟ್ಟಿ ಎಲ್ಲ ನಮ್ಗೆ ಇಷ್ಟ ಯಾವ ಥರ ಬೇಕೋ ನಾವು ಆ ಥರ ತಿನ್ಬಹುದು. ಬಟ್ ನಾನಿಲ್ಲಿ ಇವತ್ತು ಬಟರ್ ರೊಟ್ಟಿನೇ ಮಾಡ್ತಾ ಇದ್ದೀನಿ, ಹಾಗೆ ಪ್ಲೇನ್ ಕೂಡ ತಿನ್ಬೋದು. ನೋಡಿ, ಈಗ ಕೆಳಗಡೆ ಒಂದ್ಸಲ ಅದು ನೀಟಾಗಿ ಆಗಿದ ತಕ್ಷಣವೇ ನಾವು ಏನು ಮಾಡೋಣ ಅಂದರೆ ತವಾನ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ಫ್ಲೇಮ್ನ ಜಾಸ್ತಿ ಮಾಡ್ಕೊಳ್ಳೋಣ. ಜಾಸ್ತಿ ಮಾಡಿಕೊಂಡು ಏನಿದೆ ಈ ತವನ ಈಗ ಉಲ್ಟಾ ಮಾಡ್ಕೋಬೇಕು. ಸೊ ಉಲ್ಟಾ ಮಾಡಿಕೊಂಡ್ರೆ ನಮಗೆ ಒಂದು ಸೈಡ್ನಲ್ಲೇ ನೀಟಾಗಿ ಎರಡೂ ಕಡೆನಲ್ಲೂ ಏನು ಸಿಕ್ಕತ್ತೆ ಆ ರೋಟಿ ಅದನ್ನು ನಾವು ಮನೆಯಲ್ಲಿ ನೀಟಾಗಿ ಎರಡೂ ಕಡೆನಲ್ಲೂ ಈ ಥರ ಫ್ರೈ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ನಂಬಲ್ಲ. ಇದನ್ನ ಯಾರಾದರೂ ಮನೇಲಿ ಮಾಡಿದ್ರೆ ನೀವು ಗೆಸ್ಟ್ಗಳು ಬಂದಾಗ ಖಂಡಿತ ಅವ್ರು ನಂಬಲ್ಲ, ಹೊರ್ಗಡೆ ಏನು ತರಿಸಿದ್ದೀರಾ ಅಂತ. ನೋಡಿ, ಈ ಥರ ಆಗುತ್ತೆ. ಸೇಮ್ ತಂದೂರಿ ರೊಟ್ಟಿ ಹೇಗಿರುತ್ತೆ ರೆಸ್ಟೋರೆಂಟಲ್ಲಿ ಅದೇ ರೀತಿನಲ್ಲೇ ಇರುತ್ತೆ. ಬಟ್ ನಾನು ಹೇಳ್ದಾಗೆ ನೀರು ಹಾಕಬೇಕು. ನೀರು ಹಾಕಿಲ್ಲ ಅಂದರೆ ಅದು ರೊಟ್ಟಿ ಬಿದ್ದೋಗ್ಬಿಡುತ್ತೆ. ಎರಡೂ ಕಡೆನಲ್ಲೂ ಹೈ ಫ್ಲೇಮಲ್ಲೇ ನಾವು ಇದನ್ನು ಕುಕ್ ಮಾಡ್ಕೋಬೇಕು. ನೋಡಿ, ತಂದೂರಿ ರೊಟ್ಟಿ ಸೂಪರಾಗಿರುವಂಥ ತಂದೂರಿ ರೊಟ್ಟಿ ಮನೆಯಲ್ಲೇ ರೆಡಿ ಆಗುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ನೋಡಿ, ಇದನ್ನು ನಾನು ಇದಕ್ಕೆ ತವಾ ಎಲ್ಲ ಏನು ರೊಟ್ಟಿ ಕೈ ಎಲ್ಲ ಯೂಸ್ ಮಾಡೋದಿಲ್ಲ. ಜಸ್ಟ್ ನೀವು ಯಾವ್ದಾದ್ರು ಒಂದು ಸೈಡಲ್ಲಿ ಹಿಂಗೆ ಅನ್ನಿ, ಅದೇ ನೀಟಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲೂ ಕೂಡ ನೀವು ಟ್ರೈ ಮಾಡಿ. ಯಾರಾದ್ರು ಬಂದರೆ ಸಡನ್ನಾಗಿ ಗೆಸ್ಟ್ಗಳು ಬಂದ್ರೂ ಒಂದು ಟೆನ್ ಮಿನಿಟ್ಸ್ ಅಂತ ಅಂದ್ರೂ ಸಾಕು, ಈಸಿಯಾಗಿ ನಾವು ಪ್ರಿಪೇರ್ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ, ಎಷ್ಟು ಸಾಫ್ಟಾಗಿರುತ್ತೆ ರೊಟ್ಟಿ. ಮತ್ತು ತಿನ್ನುವಾಗಲೂ ಅಷ್ಟೇ ನಿಮಗೆ ಗೊತ್ತೇ ಆಗೋದಿಲ್ಲ ಇದು ನಾವು ಮನೆಯಲ್ಲಿ ಮಾಡಿದಂತ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಸಾಕು ಈ ಥರ. ನೋಡಿದ್ರಲ್ಲ, ಸೂಪರಾಗಿರುವಂಥ ತಂದೂರಿ ರೊಟ್ಟಿ ಹೇಗೆ ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದು ಅಂತ. ಎಷ್ಟು ಸಾಫ್ಟಾಗಿರುತ್ತೆ ಗೊತ್ತಾ, ತಿಂತಾ ಇದ್ದರೆ ಪದೇ ಪದೇ ತಿನ್ನೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಸಾಫ್ಟು ಅಷ್ಟೇ ನೋಡಿ, ಹಿಂಗೆ ಅಂದಿದ ತಕ್ಷಣವೇ ಎಷ್ಟು ಚೆನ್ನಾಗಿ ಬಂದ್ಬಿಡತ್ತೆ. ನೋಡಿದ್ರಲ್ಲ, ಸೂಪರಾಗಿರುವಂಥ ತಂದೂರಿ ರೋಟಿ ಮನೆಯಲ್ಲೇ ಹೇಗೆ ಮಾಡ್ಬೋದು ಅಂತ. ಸೊ ನಾನು ಇನ್ನೂ ಒಂದು ನಿಮಗೆ ಮಾಡಿ ತೋರಿಸ್ತೀನಿ. ನೋಡಿ, ಈ ರೊಟ್ಟಿನೂ ಕೂಡ ಸೇಮ್ ಆ್ಯಸ್ it is ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ನಾನೆಲ್ಲ ಬಟರ್ ನಾನು, ತಂದೂರಿ ರೋಟಿ ಎಲ್ಲ ನಾನು ಹೀಗೆ ಮಾಡೋದು. ಯಾಕೆಂದರೆ ನಾನು ಹೊರ್ಗಡೆಯಿಂದ ಜಾಸ್ತಿ ತಿನ್ನೋದು ಕಮ್ಮಿ. ಸೊ ಹಾಗಾಗಿ ಯಾವ್ದಾದ್ರು ಒಂದನ್ನು ಟೇಸ್ಟ್ ಮಾಡಿದ್ರೆ ಒಂದ್ಸಲಿ ಸೊ ಹೇಗೆ ಮಾಡ್ಬೋದು ಅನ್ನೋ ನ್ಯಾಕ್ ನಮಗೆ ಬಂದುಬಿಟ್ರೆ ಆರಾಮಾಗಿ ಎಲ್ಲವನ್ನು ಕೂಡ ನಾವು ಮನೆಯಲ್ಲೇ ತಿನ್ಬೋದು. ಸ್ವಲ್ಪ ನಿಮಗೆ ಕಷ್ಟ ಅನಿಸ್ಬೋದು, ಇವೆಲ್ಲ ಏನು ಕಷ್ಟ ಇಲ್ಲ. ಹತ್ತು ನಿಮಿಷದಲ್ಲಿ ರೆಡಿ ಮಾಡಿ ಇಟ್ಬಿಟ್ರೆ ಯಾವಾಗ ಬೇಕಿದ್ರೂ ಹಾಕೊಂಡು ಹಾಕ್ಕೊಂಡು ಆರಾಮಾಗಿ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡಿ, ರೋಟಿ ರೆಡಿ. ಅದು ಕಲಸಿ ಇಟ್ಬಿಡೋದೇ ಒಂದು ಕೆಲಸ. ಕಲಸಿ ಇಟ್ಬಿಟ್ರೆ ವಿತಿನ್ ಫೈವ್ ಮಿನಿಟ್ಸಲ್ಲಿ ಒಂದೊಂದು ರೋಟಿಗಳು ರೆಡಿ ಆಗುತ್ತೆ. ಜಾಸ್ತಿ ಏನು ಟೈಮ್ ಬೇಡ. ಬೇಯ್ತದೆ ನೀಟಾಗಿ, ಎರಡೂ ಕಡೆನಲ್ಲೂ ಆರಾಮ್ಸೆ ಬೇಯುತ್ತೆ. ನಿಮಗೆ ರಿಸ್ಕು ಆಗಲ್ಲ, ಅಯ್ಯೋ ಒಬ್ರು ಬೇಯಿಸ್ಬೇಕಲ್ಲಪ್ಪ, ಒಬ್ ಒತ್ಬೇಕಲ್ಲಪ್ಪ ಅಂತ. ಚಪಾತಿಗಿಂತನೂ ಕೂಡ ಬಹಳ ಈಸಿ. ನೋಡಿ, ಸೇಮ್ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ. ಸೊ ನಾನು ಬೇಕಾದ್ರೆ ಇದಕ್ಕೆ ನೀವು ಏನಾದ್ರು ನಿಮ್ಮ ಮನೆಯಲ್ಲಿ ಬಟರು ಬಟರ್ ಹಾಕೊಳ್ಳಿ, ಬಟರ್ ಇಷ್ಟ ಇಲ್ಲ ಅನ್ನೋರು ಗೀ ಹಾಕೊಳ್ಳಿ, ಗೀನೂ ಇಷ್ಟ ಇಲ್ಲ ಅನ್ನೋರು ಹಾಗೇನೆ ಕೂಡ ಮನೆಯಲ್ಲೇ ಡಯಟಲ್ಲಿ ತಿನ್ಬೋದು. ಯಾವುದೇ ರೀತಿ ಜಾಸ್ತಿ ಎಣ್ಣೆ ತುಪ್ಪನೇ ಯೂಸ್ ಮಾಡದೆ ಕೂಡ ಆರಾಮಾಗಿ ನಾವು ಮನೆಯಲ್ಲೇ ಸೂಪರಾಗಿರುವಂಥ ಒಂದು ಬಟರ್ ರೋಟಿನ ರೆಡಿ ಮಾಡ್ಕೋಬೋದು. ಅದರಲ್ಲೂ ಸ್ಪೆಷಲಿ ಹೋಮ್ ಮೇಡ್ ತಂದೂರಿ ರೋಟಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಸೂಪರಾಗಿರುವಂಥ ತಂದೂರಿ ರೋಟಿ ಈಸಿಯಾಗಿ ಮನೆಯಲ್ಲೇ, ಅದು ಎಷ್ಟು ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಹೇಗೆ ಮಾಡ್ಬೋದು ಅಂತ. ಸೊ ಅದ್ರ ಬದಲು ನಾವು ಯಾವ ರೆಸ್ಟೋರೆಂಟ್ಗೂ ಹೋಗೋದು ಬೇಡ, ಏನೂ ಬೇಡ, ಈಸಿಯಾಗಿ ಜಸ್ಟ್ ಒಂದು ತವಾನಲ್ಲೇ ಈಸಿಯಾಗಿ ಯಾವುದೇ ರೀತಿಯ ಅಂತ ಈಸ್ಟೆಲ್ಲ ಹಾಕ್ತೇನೆ, ನ್ಯಾಚುರಲ್ ಆಗೇ ಇರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೊಂಡು ನಾವು ಈ ಒಂದು ತಂದೂರಿ ರೋಟಿನ ಹೇಳ್ಬೋದು. ಸೊ ನಾನು ಇದನ್ನು ಮಾಡಿ ಇಟ್ಟಿದ್ದೆ. ಸೊ ಬೆಳಿಗ್ಗೆ ಮಾಡಿದ್ರು ಕೂಡ ನೀವು ಮಧ್ಯಾಹ್ನ ಮಾಡಿದ್ರು ಕೂಡ ಇದನ್ನೊಂದು ಆರಾಮಾಗಿ ಹಾಫ್ ಡೇ ಈಚೆನೇ ಇಡಿ, ಅಷ್ಟೇ ಸಾಫ್ಟಾಗಿರುತ್ತೆ. ಅದು ರೊಟ್ಟಿ ಚಪಾತಿ ಆದರೂ ಸ್ವಲ್ಪ ಡ್ರೈ ಆದರೂ ಸ್ವಲ್ಪ ರಫ್ ಆಗುತ್ತೆ. ಬಟ್ ಈ ತಂದೂರಿ ರೋಟಿ ಮೊಸರೆಲ್ಲ ನಾವು ಹಾಕಿ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿಯಾದಂಥ ರಫ್ ಆಗಿರೋದಿಲ್ಲ, ತುಂಬ ಸಾಫ್ಟಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಈಗ ನಾನು ನಿಮಗೆ ಅದನ್ನು ಸರ್ವ್ ಮಾಡಿ ತೋರಿಸ್ತೀನಿ. ಈಗ ನಾನು ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ಇವತ್ತು ನಾನು ಇದಕ್ಕೆ ವೆಜ್ ಕುರ್ಮಾ ಮತ್ತು ಚಿಲ್ಲಿ ಪಿಕಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ದಾಲ್ ಫ್ರೈ ಕೂಡ ಹಾಕೋಬೋದು, ಬಹಳ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಎಷ್ಟು ನ್ಯಾಚುರಲ್ ಆಗಿರುತ್ತೆ ಅಂದರೆ, ನೀವು ಏನಾದ್ರು ಇದನ್ನು ನೀವು ನಿಮ್ಮ ಡಬ್ಬಿಗೆ ಆಗಲಿ, ಲಂಚ್ಗೆ ಆಗಲಿ, ಡಿನ್ನರ್ಗೆ ಆಗಲಿ ಕೊಟ್ಟು ಕಳ್ಸಿದ್ರೆ ಖಂಡಿತ ಇದು ಹೋಟೆಲಿಂದನೇ ತಂದಿರ್ಬೋದು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಟೇಸ್ಟ್ ವೈಸು ಅಷ್ಟೇ ಬಹಳ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಮನೆಯಲ್ಲಿ ಮಾಡಿ ಈ ಥರ, ಆಗ ರೆಸ್ಟೋರೆಂಟ್ಗೆ ಹೋಗೋದು ತಪ್ಪುತ್ತೆ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಹೆಲ್ದಿಯಾಗಿರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಯಾಕಂದರೆ ಮನೆ ಊಟಕ್ಕಿಂತ ಬೇರೆ ಊಟ ಅಷ್ಟು ಟೇಸ್ಟಿ ಇರಲ್ಲ ಮತ್ತು ಹೆಲ್ದಿಯಾಗೂ ಇರಲ್ಲ. ಸೊ ನೀವು ಕೂಡ ಈ ಒಂದು ರೋಟಿನ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ನಿಮಗೆ ಸ್ವಲ್ಪ ಕ್ವಾಂಟಿಟಿನಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಅದ್ಭುತವಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಸೊ ನಾನು ತೋರಿಸಿರುವಂಥ ಇವತ್ತಿನ ತಂದೂರಿ ರೋಟಿ ಖಂಡಿತ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye bye.